ಬಾಸ್, ಇನ್ನೂ ಎಲ್ಲೈತ್ರಿ ಮನಿ ಅದು?
ಇನ್ನೊಂದ್ ಸ್ವಲ್ಪ ಮುಂದೆ ಹೋದ್ರಾಯ್ತು, ಅಲ್ಲೇ ಬಂದ್ಬಿಡ್ತದ ಬಾಸಿನ ಮನಿ.
ಆ ಅಂಕಲ್, ನನಗೆ ಬವ್ವ ಕಡೆಕತ್ತಾವ ಕಾಲಾಗ. ಅಂಕಲ್, ನನಗೆ ಬವ್ವ ಕಡೆಕತ್ತಾವ ಕಾಲಾಗ.
ಅಯ್ಯೋ ಹೌದಲ್ಲ, ಎಷ್ಟೊಂದು ಇರ್ಬೇಕೆ ಅಲ್ಲಿ.
ಆ ಅಂಕಲ್, ಕರ್ಕೊರಿ ನನ್ನ, ಎತ್ಕೊರಿ ಅಂಕಲ್, ಬವ್ವ ಕಡೆಕತ್ತಾವ.
ಚ ಚ ಚ ಚ ಚ ಬಾ ಬಾ, ಎತ್ಕೊಂತೇನ್ ಬಾ.
ಅಯ್ಯೋ ಬಾಸ್, ಕೆಂಪೇರ್ ಬಿ ತುಂಬೆ ನೋಡ್ರಿ. ಅಯ್ಯೋ, ನನಗೂ ಕಡೆಕತ್ವಲ್ರಿ ಬಾಸ್. ಯಾವ ನನಗೂ ಕಡೆಕತ್ವ ಯಾವ.
ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು ಅಂಕಲ್, ನಿಮ್ಗೆ ಹಂಗೆ ಆಗ್ಬೇಕು. ಚಪ್ಪಲ್ ಹಾಕೊಂಡ್ ಬಂದಿಲ್ಲ, ಹಂಗೆ ಬಂದಿರ್ ನೋಡಿ. ಇರಿಬ್ ಕಡ್ದದಿಲ್ಲ, ನನಗೂ ಜಗ್ಗಿ ಕಡ್ದು ಬವ್ವ.
ಬಾಸ್, ಏನ್ರಿ ಬಾಸ್ ನೀವು?
ಅಲ್ಲೋ, ಒಳ ಮಂಗೆ ಹಾರಾಡ್ದಂಗೆ ಹಾರಾಡಕತ್ತಿಪ್ಪ, ಆ ಮತ್ ನಗು ಬರುದಿಲ್ಲಣ? ಆ? ಅಲ್ಲ, ನನಗ ನಗಿ ತಡ್ಕೊಳಕ್ ಆಗಲ್ದು, ಮತ್ತ ಸಣ್ಣ ಹುಡುಗಿದು ಸಣ್ಣ ಕೂಸದು ನಗದ ಇರ್ತತನೋ. ಹೋಗೋ ಮರೆಯ ಅಂತ ನಾನು. ಒಂದ್ ಜೊತೆ ಚಪ್ಪಲ್ ಹಾಕೊಂಬರಕೇನೋ ನಿನಗ ಏನೋ ಮರೆಯ.
ಬಾಸ್, ನಿಮಗೂ ನಂದು ಪರಿಸ್ಥಿತಿ ಕಾಮಿಡಿ ಆತನ್ರಿಪ್ಪ.
ಏ ಇಲ್ಲೋಪ, ಅಲ್ಲೋ ಒಂದ್ ಜೊತೆ ಚಪ್ಪಲ್ ಇಲ್ದ ಇರ್ತಾರನೋ? ಅಲ್ಲ, ರೋಡ್ನ್ಯಾಗ ಹೋಗೋ ಭಿಕ್ಷುಕ್ ಸತಿ ಚಪ್ಪಲ್ ಹಾಕೊಂಡು ಅಡ್ಡಾಡ್ತಿರ್ತಾನ. ನೀ ಏನೋ ಮರೆಯ, ಏನ್ ಇಲ್ದಾರ್ಗತಿ ಅಡ್ಡಾಡಕತ್ತಿಲ್ಲ, ಏನ್ ತೀರ ಏನು ಇಲ್ಲ ಇಲ್ಲ ನಿನ್ ಕಡೆ? ಆ ನೀನ ಸುಳ್ಳು ಹೇಳ್ಬೇಡ, ಯಾಕಂದ್ರೆ ಬರೀ ಒಂದು 30 ರೂಪಾಯಿ 40 ರೂಪಾಯಿಗೂ ಚಪ್ಪಲ್ ಸಿಗ್ತಾವು. ಹಾ, ಕಡಿಮೆ ಕ್ವಾಲಿಟಿ ಗಟ್ಟಿನು ಪ್ಲಾಸ್ಟಿಕ್ಕಿನು ಅಂತವರ ಹಾಕೊಂಡಾರ. ನೀ ಏನು ಈಗಿನ ಕಾಲದಾಗೂ ಬರಗಾಲದ ಅಡ್ಡಾಡ್ಕೊಂತ?
ಏನು ಮಾಡೋದ್ರಿ ಬಾಸ್, ನಂದು ತೀರಾ ಕೆಟ್ಟೈತ್ರಿ ಪರಿಸ್ಥಿತಿ. ಏನು ಮಾಡೋಕ್ಕಾಗಿಲ್ಲ. ಮೊದಲು ಈ ಹುಡುಗಿನಲ್ಲಿ ಕೊಟ್ಟೆ ಮೊದಲ ರೊಕ್ಕ ತೊಗೊಂಬರು ಬರ್ರಿ ಬಾಸ್. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂತ ನಿಂದೋದು ಬೇಡ. ಇಲ್ಲೆಲ್ಲ ಮತ್ತೆ ಕಾಡು ರೀ, ಮತ್ತೆಲ್ಲ ಕಡೆ ಹುಳ ಹುಪ್ಪಡಿ ಇರಿಬಿ ಗೊದ್ದ ಎಲ್ಲ ಕಡೆ ಇರ್ತಾವ್ರಿ, ತುಂಬಿರ್ತಾವ.
ಹೌದೌದು, ಸರಿ ಸರಿ, ನೀ ಅನ್ನೋದು ಸರಿ. ನಡಿ ಹೋಗೋಣ ಮತ್ತೆ.
ಸಾರಿ ಅಂಕಲ್, ನಾನು ನಕ್ಕ ಬಿಟ್ಟೆ. ನನಗ ನೀವು ಕುಣಿದಾಡಕತ್ತಿದ್ರಲ್ಲ, ಅದಕ್ಕ ನಗು ಬಂತೆ. ಆದ್ರೆ ಇರ್ಬಿ ಆಮೇಲೆ ಬವ್ವ ಕಡದ್ರ ಬಾಳ್ ನೋವಕ್ಕವಲ್ಲ ಅಂಕಲ್.
ಹಾಂ, ನನಗೇನಾದ್ರೂ ಕಾಲು ಚುರು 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 ಅನ್ನತತೆ.
ಇರ್ಲಿ ಇರ್ಲಿ, ನಡಿತೈತಿ ಅಂಕಲ್. ಅಲ್ಲಿ ಮುಂದ್ ಹೋಗಿ ಎಲ್ಲರ ನೀರಾಗ ಕಾಲ್ ತೊಳ್ಕೊಂತ್ರಿ, ಹೋಗ್ಬಿಡ್ತಾವ. ನನಗ ಬವ್ವ ಕಡದಾಗ ನಮ್ಮ ಮಮ್ಮಿ ಹಂಗ ಮಾಡ್ತಾರ. ಬವ್ವ ಕಡಿತಿಲ್ಲ, ಸ್ವಲ್ಪ ಕಾಲಿಗೆ ನೀರ್ ಹಚ್ಚಿ ಬಿಡ್ತಾರ. ಆಮೇಲೆ ಅದೇನು ಕಡೆಯಂಗಿಲ್ಲ, ಆಮೇಲೆ ಉರಿಯಂಗಿಲ್ಲ.
ನೋಡು, ಸಣ್ಣ ಕೂಸು ನಿಂದು ಟ್ರೀಟ್ಮೆಂಟ್ ಹೇಳಾಕತ್ತತಿ. ಏನು ಮರ, ಇಷ್ಟು ದೊಡ್ಡವಾಗಿದಿ, ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಕಾಲು ಚುರು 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 ಉರಿಯಾಕತ್ತೈತೆ ಅಂತೇಳಿ ಮಕ ಹಂಗ ಹಲಸಿನ ಮ್ಯಾಗಿಂದ ಗಿಡದಾಗಿಂದ ಬಿದ್ದ ಹೊಡೆದಿರ್ತತಲ್ಲ, ಹಂಗ ಮಾಡ್ಕೊಂಡು ನಿಂತಿಪ.
ಹಲಸ್ನನ್ನ ಅಂಕಲ್, ಹಲಸ್ನನ್ನ ಮ್ಯಾಗಿಂದ ಹೊಡೆದ್ರ ಹೆಂಗಿರ್ತೈತಿ ಅಂಕಲ್?
ಅಪ್ಪಿ, ಇವನ್ ಮುಖ ಆಗೈತಲ್ಲ, ಸೇಮ್ ಹಂಗ ಇರ್ತದ ನೋಡ.
ಹಲಸ್ನನ್ನ ಹೊಡೆದ್ರ ಹಿಂಗೆ ಇರ್ತೈತನ ಅಂಕಲ್? ನನಗ್ ಗೊತ್ತಾ ಇರ್ಲಿಲ್ಲ.
Boss boss boss.
ಏನು ಮರ?
ಆ ಹುಡುಗಿ ಕುಡ್ಕೊಂಡು ಏನ್ರಿ ಬಾಸ್ ನೀವು ನನಗೆ ಆಶಾಡ್ಕೊಂತ ನಿಂತು ಬಿಟ್ರಲ್ರಿ ಬಾಸ್.
ಹ್ಞೂ ಮರ, ಈ ಹುಡುಗಿ ಎಷ್ಟು ನಗಸಾಕತ್ತ ನೋಡು. ಹಾ, ಎಷ್ಟು ಖುಷಿ ಖುಷಿ ಐತಿ. ಅಲ್ಲ, ಇದನ್ನ ನಾವು ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡ್ ಬಂದೇವಿ. ಒಂದ್ ಈಟು ಭಯ ಇಲ್ಲ, ಏನಿಲ್ಲ ನೋಡು, ಆರಾಮ ಜಾಲಿ ಆಗೈತಿ ನಮ್ಮ ಜೊತೆ.
ಹೌದು ನೋಡ್ರಿ ಬಾಸ್, ಅದು ಬಂದಾನ್ ಸುಟ್ಟು ಬರೀ ನಕ್ಕೊಂತನ ಬರೀ ಕಾಮಿಡಿನ ಆಗಕತ್ತೈತ್ರಿ ನಮ್ದ್ರಾಗ. <laughs> ಹುಡುಗಿ ಆರಾಮ ಜಾಲಿ ಜಾಲಿ ಐತಿ. ಆಮೇಲೆ ನಮ್ಮನ್ನ ಒಂದು ತಾಸ್ನಾಗ ಅನ್ನತ್ಲೆ ಎಷ್ಟು ಹಚ್ಕೊಂಡತ್ ನೋಡ್ರಿ ಬಾಸ್. ಅಂಕಲ್ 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 ಅಂತೇಳಿ ನಮ್ಮ ಜೊತೆ ಅಷ್ಟು ಚಂದ ಮಾತಾಡ್ಕೊಂತ ಅಷ್ಟು ಹೊಂದ್ಕೊಂಡು ಹೊಂಟತ್ ನೋಡ್ರಿ ಬಾಸ್.
ಹೌದು, ಸಣ್ಣ ಮಕ್ಳಂದ್ರ ಹಂಗ ಹಚ್ಕೊಂಡ್ ಬಿಡ್ತಾವ ಅವು. ಕಿರಿಕಿರಿ ಮಾಡ್ತಾವ, ಅಳ್ತಾವ. ಆದ್ರೆ ಇದು ಒಂದು ಅಳವಲ್ದಿ ಹುಡುಗಿ ಆರಾಮೈತ್ ನೋಡಿದ್, ನಕ್ಕೋಂತ ಕೆಲ್ಕೊಂತ ನಮ್ ಜೊತೆ ಎಷ್ಟು ಹೊಂದ್ಕೊಂಡತ್ ನೋಡು.
ಕರೆ ಹೇಳತ್ತೀರಿ ಬಾಸ್, ಆದ್ರೆ ಅದಕ್ಕೆ ಕರೆಕ್ಟಾಗಿ ಗೊತ್ತಿಲ್ಲ ಅನ್ಸ್ತೈತೆ ಬಾಸ್. ನಾವು ಅದನ್ನ ಬೇರೆ ಕಡೆ ಒಯ್ದು ಕೊಡಕತ್ತೀವಿ ಅಂತ ಹೇಳಿ.
ಏನ್ ಅಂಕಲ್, ನೀವ್ ಏನ್ ಹೇಳತ್ತೀರಿ? ನಂಗೆ ಅರ್ಥ ಆಗ್ವಲ್ದೆ.
ಏನಿಲ್ಲ ಅಳಪಿ, ಏನಿಲ್ಲ ಏನಿಲ್ಲ. ನಿನಗ ಚಾಕ್ಲೇಟ್ ಕೇಕ್ ಎಲ್ಲ ಬೇಕಲ್ಲ, ಅಲ್ಲಿ ಕರ್ಕೊಂಡು ಹೊಂಟೇವಿ.
ನೀವು ಮೊದ್ಲ ಹೇಳಿದ್ರ ನಾನು ಪಿಂಕಿ ಅಕ್ಕನ ಆಮೇಲೆ ಗೌರಿ ಅಕ್ಕನ ಕರ್ಕೊಂಡ್ ಬರ್ತಿದ್ದೆ. ಆದ್ರೆ ನೀವು ಏನು ಹೇಳೇ ಇಲ್ಲ. ಆದ್ರೆ ಅಲ್ಲೇ ಸೂರ್ಯ ಅಣ್ಣ ಇದ್ದ, ಅವನ ಕರೆಯಾಕತ್ತಿದ್ದೆ ನಾನು, ಅವ ಓಡಿ ಬರಾಕತ್ತಿದ್ದ. ನೀವು ಪಟಕ್ಕನ ಯಾಕೆ ನನ್ನ ಗಾಡಿನ ಕರ್ಕೊಂಡ್ ಬಂದ್ರಿ?
ಓಹ್ ಅದಾ, ಯಾಕಂದ್ರ ನಿಮ್ ಸೂರ್ಯ ಅನ್ನ ನೀನು ಚಾಕಿ ಕೇಕ್ ಎಲ್ಲ ಕಸ್ಕೊಂಡ್ಬಿಟ್ನಂದ್ರ ಅದಕ್ಕ ಅವಂಗ ಗೊತ್ತಾಗುದು ಬೇಡ ಅಂತ ಹೇಳಿ ನೀನ್ ಎಷ್ಟ ಕರ್ಕೊಂಡ್ ಬಂದಿನ. ಬಡ ಬಡ ಬಡ, ಇಲ್ಲಾಂದ್ರ ಅವನು ಬಂದ್ಬಿಡ್ತಿದ್ದ. ಅವನು ಬಂದ್ ಮತ್ತೆ ಕೇಕ್ ಚಾಕ್ಲೇಟ್ ಎಲ್ಲ ಕಸ್ಕೊಂಡ್ ಬಿಡ್ತಿದ್ದ ನಿಂದು, ನಿನಗ ಕೊಡ್ತಿದ್ದಿಲ್ಲ ನೋಡ ಮತ್ತ.
ಏನೇ ಹೌದಾ ಅಂಕಲ್? ಅಣ್ಣ ಎಲ್ಲ ಕಸ್ಕೊಂಡ್ ಬಿಡ್ತಿದ್ ನಾನು. ಆದ್ರ ಯಾವಾಗ್ಲೂ ಹಂಗ ಕಸ್ಕೊಳ್ಳೋಗತ್ತೆ ಇಲ್ಲ ಅವ ಅಣ್ಣ. ನನ್ಗೆಲ್ಲಾನು ಕೊಡಿಸ್ತೀನಿ, ನಮ್ಮ ಮನ್ಯಾಗಿಲ್ಲ ಅಂತ ಹೇಳಿದ್ದಾವ. ನಾನು ಅವ್ರ ಮನ್ಯಾಗಿರ್ಲಿಲ್ಲ, ನಾನು ವಾಪಸ್ ಬಂದೆ ಆವತ್ತ.
ಬಾಸ್, ಈ ಹುಡುಗಿ ಹಿಂಗ ಮಾತಾಡ್ಕೊಂತ ನಿಂತ್ರ ಮಾತಾಡ್ಕೊಂತಾನೆ ಇರ್ಬೇಕು ಅನ್ಸ್ತತಿ ಬಾಸ್. ಹೋಗು ನಡ್ರಿ ಬಾಸ್, ಮುಂದಿನ ಕೆಲಸ ನೋಡೋಣಂತೆ.
ಹೌದೌದಲ್ಲ, ಮರ್ತಾ ಬಿಡ್ತೇನೋ.
ನಡ್ರಿ ಬಾಸ್, ಹಂಗಂದ್ರೆ ಹೋಗೋಣ.
ಮತ್ತೆಲ್ಲಿಗೆ ಅಂಕಲ್? ನಾನು ಮನೆಗೆ ಹೋಗ್ಬೇಕು, ನಾನು ನಮ್ಮ ಮಮ್ಮಿ ನೋಡ್ಬೇಕು. ಆಮೇಲೆ ನನಗೆ ಹೊಟ್ಟೆ ಹಸ್ತೈತಿ, ನನಗೇನು ತಿನ್ನಕ್ಕೂ ಕೊಟ್ಟಿಲ್ಲ ನೀವು.
ಅದ ಅಪ್ಪಿ, ಅಲ್ಲೇ ನಿನಗ ತಿನ್ನಕ್ ಕೊಡ್ತೀವಿ ಮೊದಲ ಕೇಕ್ ಚಾಕ್ಲೇಟ್ ಬಿಸ್ಕಿಟ್ ಎಲ್ಲ ಕೊಡ್ತೀವಿ ತಿನ್ನಕ. ತಿಂದ ಮ್ಯಾಗ ಮನಿ ಹೋಗುವಂತಿ ಆತ.
ಏನೇ ಹೌದಾ ಅಂಕಲ್? ಹಂಗಂದ್ರೆ ಹೋಗೋಣ ಅಂಕಲ್.
ಹಾ ಹಾ, very good girl, very good girl.
<laughs> ನಮ್ಮ ಮಮ್ಮಿನೂ ಹಿಂಗೆ ಅಂತಾರ, ಗುಡ್ ಗರ್ಲ್ ಗುಡ್ ಗರ್ಲ್ ಅಂತಾರ.
ಹೌದಾ, ಗುಡ್ ಗರ್ಲ್ಗೆ ಮತ್ತು ಗುಡ್ ಗರ್ಲ್ ಅಂತಾರ.
<laughs> ಹೌದೇ, ನೀವು ಗುಡ್ ಅಂಕಲ್ ಅದೀರಿ, ಅವರು ಗುಡ್ ಅಂಕಲ್ ಅದಾರ.
ಏನು ಮರ, ಹುಡುಗಿ ಎಷ್ಟು ಹೊಗಳಾಕತ್ತೈತಿ ನಮ್ಮನ್ನ.
ಹೌದ್ರಿ ಬಾಸ್, ಪಾಪ ಈ ಹುಡುಗಿ ನಮ್ಗೆ ಭಾಳ ಹಚ್ಕೊಂಡೈತ್ರಿ ಬಾಸ್.
ನನಗೂ ಹಂಗ ಅನ್ಸಾಕತ್ತೈತಿ.
ಅಂದಂಗ ಇದ್ರ ಹೆಸರು ಚಿನ್ನಿ ಅಲ್ಲ ಬಾಸ್?
ಹೌದು ಅಂಕಲ್, ನನ್ನ ಹೆಸರು ಚಿನ್ನಿ ಅಂತ.
ನೋಡು, ಹೆಸರ ಎಷ್ಟು ಚಂದತಿ. ಈ ಹುಡುಗಿನೂ ಎಷ್ಟು ಚಲೋ ಐತೆ ಮರೆ. ಅಲ್ಲೂ ಈಗ ಬಾಸ್ ಕೈಯಾಗ ಒಯ್ದು ಕೊಟ್ರೆ ಈಗ ಏನು ಮಾಡ್ತಾರೇನಪ್ಪ, ನನಗೆ ಹೆದರಿಕೆ ಆಗ್ತೈತು ಮರೆ.
ಹೌದ್ರಿ ಬಾಸ್, ನನಗೂ ಹಂಗ ಅನ್ಸಾಕತೈತ್ರಿ.
ಮತ್ತೆ ಏನು ಮಾಡುನು?
ಏನು ಮಾಡೋಣ್ರಿ ಬಾಸ್, ನೀವು ಹೆಂಗೆ ಅಂತೀರಿ ಹಂಗರಿ ಬಾಸ್.
ಮೊದಲ ಹೋಗಿ ಬಾಸ್ ಕಡೆ ಭೇಟಿಯಾಗುನು, ಅವ್ರು ಏನಂತಾರ ನೋಡುನು. ಬ್ಯಾರೆದಕ್ಕೆ ಏನಾರು ದುರ್ಬಳಕೆ ಮಾಡ್ತಾರಂದ್ರೆ ವಾಪಸ್ ಕರ್ಕೊಂಬಂದ್ಬಿಡುನು, ಹೌದಿಲ್ಲ?
ಹೌದ್ರಿ ಬಾಸ್, ಹೋಗು ನಡ್ರಿ ಬಾಸ್, ಅಷ್ಟ ಮಾಡೋಣ. ಹೊತ್ತಕತ್ ಮತ್ತೆ ಕತ್ಲಕತಿ.
ಹೌದೌದು, ನಡಿ ಹಂಗಂದ್ರೆ ಹೋಗುನು.
ನಡ್ರಿ ಬಾಸ್. ಚಿನ್ನಿ ಚಿನ್ನಿ ಚಿನ್ನಿ, ಎಲ್ಲೋದಪ್ಪಿ? ಎಲ್ಲೋತಿ ಹುಡುಗಿ? ಎಲ್ಲರ ಆಟಾಡ್ಕೊಂತ ಹೋಗಿ ಕುಂತ ಬಿಡ್ತೈತಿ ಮಣ್ಣಾಗ ಆಟಾಡ್ಕೊಂತ. ಚಿನ್ನಿ, ಅಯ್ಯ ಗೊಂಬೆ ಇಲ್ಲೇ ಬಿಟ್ಟೈತಲ್ಲ ಹುಡುಗಿ, ಗೊಂಬೆ ಇಲ್ಲೇ ಒಗದಾಳ. ಮತ್ತೆ ಎಲ್ಲೋತೇವ ಇದು ಹುಡುಗಿ? ಏನಾತ ಜ್ಯೋತಿ ಅಕ್ಕ, ಚಿನ್ನಿ ಕಾಣವಲ್ಲ. ಇಲ್ಲೇ ಎಲ್ಲಾರ ಇರ್ಬೇಕು ನೋಡೆ. ಅದ ನಾನು ಹುಡುಕಾಡಕತ್ತೀನಿ, ಗೊಂಬೆ ಇಲ್ಲೇ ಒಗದ್ ಹೋಗ್ಯಾಳ. ಹೌದನ?
ಅಯ್ಯ ಪಿಂಕಿ, ಸಾಲಿ ಹೋಗಿಲ್ಲ ನೀನು?
Aunty, aunty.
ಯಾಕ ಪಿಂಕಿ, ಏನಾತೆ?
ಮಮ್ಮಿ, ಚಿನ್ನಿ ಕಾಣವಲ್ ಹೋದಿಲ್ಲ?
ಹೌದು, ಚಿನ್ನಿನ ಹುಡ್ಕಾಡಕತ್ತೀವಿ. ಈಗ ಎಲ್ಲ ಹೇಳಕಿ ಚಿನ್ನಿ?
ಮಮ್ಮಿ, ಚಿನ್ನಿನ ಯಾರ ಬೈಕಿನಾಗ ಯಾರ ಇಬ್ರು ಗಂಡ್ಮಕ್ಳು ಕಿಡ್ನಾಪ್ ಮಾಡ್ಕೊಂಡು ಹೋದ್ರಂತೆ.
ಏನು? ಏನ್ ಹೇಳಕತ್ತಿ ಪಿಂಕಿ ನೀನು? ಚಿನ್ನಿನ ಯಾರ ಕಿಡ್ನಾಪ್ ಮಾಡ್ಕೊಂಡೋದ್ರ? ಯಾರೇ?
ನಂಗೂ ಗೊತ್ತಿಲ್ರಿ ಆಂಟಿ, ನಾನ ನೋಡಿದೆ ರೀ. ನಾನು ಸಾಲಿಯಿಂದ ಮನೆಗೆ ಬರಾಕತ್ತಿದ್ದೆ ರೀ ಆಂಟಿ, ಹೋಮ್ವರ್ಕ್ ಬುಕ್ ತಗೊಂಬರಕ. ಅವಾಗ ಅಲ್ಲಿ ದಾರ್ಯಾಗ ಚಿನ್ನಿ ನಿಂತಿದ್ಲು ರೀ, ಇಬ್ರು ಗಂಡ್ಮಕ್ಳು ನಿಂತಿದ್ರಿ ಆಕಿ ಜೊತೆ. ಆಕಿ ಚಿನ್ನಿ ನನ್ನ ನೋಡಿ ಅಣ್ಣ ಅಣ್ಣ ಅಂತ ಒದರಿದ್ಲು ರೀ. ಆಮೇಲೆ ಓಡ್ ಬರ್ದ್ರೊಳಗ ಅವ್ರ ಚಿನ್ನಿನ್ ಕರ್ಕೊಂಡು ಬೈಕ್ನಾಗ ಓಡೋಗ್ಬಿಟ್ರಿ.
ಅಕ್ಕ, ಏನ್ ಅಕ್ಕ ಇದು? ಅಲ್ಲ, ಚಿನ್ನಿನ ಯಾರ ಕಿಡ್ನಾಪ್ ಮಾಡ್ಕೊಂಡೋಗ್ಯಾರ ಅಂತ ಹೇಳಕತ್ತಾರಲ್ಲಕ್ಕ ಇವ್ರು. ಏನ್ ಮಾಡೋದಕ್ಕ ಈಗ? ಯವ್ವ, ನನ್ನ ಮಗಳು ಸಣ್ಣದು ಚಿನ್ನಿ ಯವ್ವ, ಎಲ್ಲೈತೋ ಹೆಂಗೈತೆ ಯವ್ವ, ಯಾವ ಪರಿಸ್ಥಿತಿನಾಗೈತೋ, ಅಳಾಕತ್ತೈತೋ, ಏನು ಮಾಡಕತ್ತೈತೋ ಒಂದು ಗೊತ್ತಾಗಲ್ದಲ್ಕ. <laughs> ಯವ್ವ, ನೆನೆಸ್ಕೊಂಡ್ರೆ ನಂಗೆ ಭಾಳ ಬೇಜಾರಾಗತ್ತೈತಕ್ಕ. ಅಕ್ಕ, ಈಗ ನಾ ಏನು ಮಾಡ್ಲಿಕ್ಕ? <laughs> ಅಳಬೇಡ ಅಳಬೇಡ ಜ್ಯೋತಿ, ನನಗೂ ಭಾಳ ಬೇಜಾರಾಗತ್ತೈತಿ ಚಿನ್ನಿನ ಕರ್ಕೊಂಡೋಗ್ಯಾರ ಅಂತೇಳಿ. ಬಡಗನ ಯಾರಿಗಾರ ಫೋನ್ ಮಾಡು ತಡಿ.
ಮಮ್ಮಿ, ಅಪ್ಪಾಜಿ ಫೋನ್ ಮಾಡು. ಅಪ್ಪಾಜಿ ಎಲ್ಲದಾರ?
ಅಪ್ಪಾಜಿ ಕೆಲ್ಸಕ್ಕೆ ಹೋಗ್ಯಾರ.
ಅಂಕಲ್?
ಅಂಕಲು ಕೆಲ್ಸಕ್ಕೆ ಹೋಗ್ಯಾರ ಪಿಂಕಿ.
ಹೌದಾ? ತಡಿ, ನಾನೇ ಫೋನ್ ಮಾಡ್ತೇನೆ ತಡಿ.
ಹಾ, ಮಾಡಿ ಹೋಗಿ, ಒಳಗೈತ್ ನಾವು ಫೋನ್.